ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ. ಬೆಳಿಗ್ಗೆನೇ ಅವರೇ ಇದೇನಪ್ಪ ಕಾಳು ತೋರಿಸ್ತಾ ಇದ್ದಾರೆ ಅನ್ಕೋಬೇಡಿ. ಮಾವ ಹಿಂದೆ ದಿನ ನೈಟು ಅಲಸಂದೆ ಕಾಯಿನ ಬೆಳೆದಿದ್ರು, ಹಾಗಾಗಿ ತೊಗೊಂಡು ಬಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಉಪ್ಪು ಸಾರು, ಬಸ್ಸಾರು, ಮಸಾಲೆ ಸಾಂಬಾರುಗಳು, ಈ ಗೊಜ್ಜು, ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಇದರಲ್ಲಿ ವಡೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಆದರೆ ತುಂಬ ಎಣ್ಣೆ ಎಳೆಯುತ್ತೆ. ಆದರೆ ರುಚಿ ಮಾತ್ರ ಅತ್ಯದ್ಭುತವಾಗಿರುತ್ತೆ. ನಮ್ಮ ಮೈಸೂರು, ಮಂಡ್ಯ, ನಂಜನಗೂಡು, ಚಾಮರಾಜನಗರ, ಗುಂಡ್ಲುಪೇಟೆ ಈ ಸೈಡಲ್ಲೆಲ್ಲ ಈ ಥರ ಅಲಸಂದೆ ಕಾಳು ಜಾಸ್ತಿ ಬೆಳೀತಾರೆ. ಅಲಸಂದೆ ಕಾಳು ಅಂತಂದರೆ ನಮ್ಮ ಚಿಕ್ಕಮಂಗ್ಳೂರು ಸೈಡಲ್ಲಿ ಒಂದು ರೀತಿ ಮಂಗನ ಬಾಲದ ಥರ ಉದ್ದ ಇರುತ್ತೆ, ಅದನ್ನು ಅಲಸಂದೆ ಕಾಳು ಅಂದ್ಕೋತಾರೆ. ಅದನ್ನು ಸಿಪ್ಪೆ ತೆಗೆದರೆ ಹಾಗೆ ಕಟ್ ಮಾಡಿ ಹಾಕೋದು. ಆದರೆ ನಮ್ಮಲ್ಲಿ ಹಾಗಲ್ಲ, ಅಲಸಂದೆ ಕಾಳು ಅಂತಂದರೆ ಅದನ್ನು ಬಿಡಿಸಿ ಅದ್ರ ತೊಟ್ಟನ್ನು ಹಾಗೆ ಮುರಿದು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ತೆಂಗಿನಕಾಯಿನೂ ತರಿಸಿದ್ದೆ. ಚೆನ್ನಾಗಿರೋ ತೆಂಗಿನಕಾಯಿ ಏನು ಬೇಡ ಮಾವ, ಸುಮ್ಮನೆ ಯಾಕೆ ಸಣ್ಣ ಸಣ್ಣ ತೆಂಗಿನಕಾಯಿನೇ ತಂದುಕೊಡಿ, ಅದನ್ನೇ ಯೂಸ್ ಮಾಡ್ಕೊಳ್ತೀನಿ, ಏನೂ ಹಾಳಾಗೋದಿಲ್ಲ, ಸುಮ್ಮನೆ ಯಾಕೆ ಕಂಡೋರು ಕೊಟ್ಟು ಹಾಳು ಮಾಡೋದು ಅಂದ್ಬಿಟ್ಟು ಸಣ್ಣಕ್ಕಿರೋ ತೆಂಗಿನಕಾಯಿನೆಲ್ಲ ತರಿಸಿದೆ. ಲೈಟ್ ಹಾಕ್ಕೊಂಡು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ ಈಗ ಬೆಳಿಗ್ಗೆ 4 ಗಂಟೆ, ಇವಾಗ ಬೆಳಗಿನ ಜಾವ 4 ಗಂಟೆ. ಯಾಕಂದರೆ ಗುರುವಾರ ಆದ್ದರಿಂದ ತುಂಬಾ ಕೆಲಸಗಳಿರುತ್ತೆ. ಬುಧವಾರ ಯಾವುದೇ ರೀತಿಯಾದ ಕೆಲಸನೂ ನನ್ನ ಕೈಲಿ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ತುಂಬ ಮಳೆ ಇದೆ. ಅದರಲ್ಲೂ ಹಬ್ಬ ಟೈಮ್ ಬಂತು. ಏನೇ ಆದ್ರೂ ವಾಶ್ ಮಾಡೋದು, ಒಂದು ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಏನೇ ಇದ್ದರೂ ಬೇಸಿಗೆ ಟೈಮಲ್ಲೇ ಮಾಡ್ಕೊಂಬಿಡ್ಬೇಕು. ಈ ಟೈಮಲ್ಲಿ ನಾವೇನು ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಒಂದು ಜೀನ್ಸ್ ಪ್ಯಾಂಟು ಒಣಗೋದಕ್ಕೆ ಕಡಿಮೆ ಅಂದ್ರೂ 15 ದಿನ ಟೈಮ್ ತಗೊಳುತ್ತೆ. ನಾವು ಏನಾದರೂ ಹಾಗೆ ಒಗ್ದಾಕ್ತೀವಿ ಅಂತಂದರೆ, ಏನಾದ್ರೂ ಡ್ರೈಯರ್ಗೆ ಹಾಕ್ಬಿಟ್ಟು, ವಾಷಿಂಗ್ ಮಿಷಿನ್ ಡ್ರೈಯರ್ಗೆ ಹಾಕ್ಬಿಟ್ಟು ಹಾಕಿದ್ರೆ ಕಮ್ಮಿ ಅಂದ್ರೂ 8 ದಿನ ಬೇಕು. ಅಷ್ಟೊಂದು ಮಳೆ ಇದೆ. ಏನು ಮಾಡೋದಕ್ಕಾಗೋದಿಲ್ಲ, ಆದಷ್ಟು ಆಗಲಿ ಅಂದ್ಬಿಟ್ಟು ಎಲ್ಲನೂ ಮಾಡ್ಕೊಳ್ಳೇಬೇಕಲ್ವ. ಇವತ್ತು ಬೆಳಗ್ಗೆನೇ ಮನೆ ಕಸ ಗುಡಿಸಿ ಒರೆಸ್ಕೊಂಡು, ಅವತ್ತೇ ಗುರುವಾರ ಆದ್ದರಿಂದ ಅವತ್ತೇ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಕೆಲಸ ಅಂದರೆ ತುಂಬಾ ತುಂಬಾ ಕೆಲಸ ಆಗಿಬಿಡ್ತು. ಅಡುಗೆ ಕೆಲಸನೂ ಸಹ ಮಾಡ್ಕೋಬೇಕಾಗಿತ್ತು. ಕೆಲವೊಂದು ಸಲ ಮುಂಚಿತವಾಗಿ ಎಲ್ಲ ತಯಾರಿನೂ ಮಾಡ್ಕೊಳ್ತೀವಿ, ಕೆಲವೊಂದು ಸಲ ಈ ಥರ ಆಗಿಬಿಡುತ್ತೆ. ಆದರೆ ಅದಕ್ಕೆ ಕಾರಣಗಳು ನಾವೇ ಆಗಿರ್ತೀವಿ. ಎಷ್ಟೋ ಸಲ ಬಿಡು ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಟೈಮ್ ನಾವು ಮುಂದಕ್ಕೆ ಹಾಕ್ಕೊಳ್ತಾ ಬರ್ತೀವಿ. ಆದರೆ ಆ ಟೈಮ್ ಬಂದಮೇಲೆ ಗೊತ್ತಾಗೋದು ಆ ಟೈಮ್ ವ್ಯಾಲ್ಯೂ ಏನು ಅಂತ. ಆ ಸಮಯದಲ್ಲಿ ಆ ಗಡಿಬಿಡಿ ಆಗಿರ್ಬೋದು, ಆ ಕೋಪ ಆಗಿರ್ಬೋದು, ಯಾವುದೂ ಕ್ಲೀನ್ ಆಗಲ್ಲ ಅಂತ ಒಂದು ಸಿಟ್ಟಾಗಿರ್ಬೋದು, ಅಥವಾ ಆ ಕೆಲಸ ಮಾಡೋ ಬರದಲ್ಲಿ ಕೈಗೇನಾದರೂ ಚುಚ್ಕೊಳ್ಳೋದು, ಕೈ ಕುಯ್ಕೊಳ್ಳೋದು, ಅಥವಾ ಮತ್ತೊಂದು ಒಂದಕ್ಕೆ ಇನ್ನೊಂದು ಡಬಲ್ ಕೆಲಸ ಆಗೋದು, ಇದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಮುಂಚಿತವಾಗಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಮುಂಚಿತವಾಗಿ ನೀವು ಏನು ತಯಾರಿ ಮಾಡಿಕೊಂಡು ಹಿಂದಿನ ದಿನ ಅಂತಲೇ ಪೂಜೆ ಸಾಮಾನು ತೊಳ್ಕೊಳ್ಳೋದು, ಇಡೀ ಮನೆಯೆಲ್ಲ ಒರೆಸ್ಕೊಂಡು ಸಿಂಪಲಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡಿರಬೇಕು. ಗುರುವಾರ ಅಂತ ಬಂದಾಗ ನಮ್ಗೆ ಏನು ಬೇಕೋ ಆ ಕೆಲಸ ಮಾಡಿಕೊಂಡು ದೀಪ ಹಚ್ಚೋದೇ ಆದರೆ ನನಗೆ ತುಂಬ ಈಸಿ ಆಗುತ್ತೆ. ಅವತ್ತೇ ಪೂಜೆ ಸಾಮಾನು ತೊಳೆಯೋದು, ಅವತ್ತೇ ದೇವ್ರ ಮನೆ ಕ್ಲೀನ್ ಮಾಡೋದು, ಅವತ್ತೇ ತಿಂಡಿ, ಅಡುಗೆ ಮತ್ತು ಡ್ಯೂಟಿ ಎಲ್ಲ ಮಾಡ್ಕೊಂಡು ಹೋಗೋದು ಅಂದರೆ ತುಂಬ ಕಷ್ಟ. ಇರಲಿ, ಮತ್ತು ಏನು ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ದಿನಗಳಿಗೆ ನಾವು ಮಾಡೋ ತಪ್ಪಿಗೆ ನಾವೇ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ.
ಎಲ್ಲ ಹೆಣ್ಮಕ್ಳು ಅಷ್ಟೇ, ಕೆಲವೊಂದು ಸಲ ಏನು ಮಾಡ್ತೀವಿ ಅಂತಂದರೆ ಟೈಮ್ ಇರುತ್ತೆ, ಟೈಮ್ ಇದ್ರೂ ಬಿಡು ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಮಾತಾಡ್ತಾನೋ, TV ನೋಡ್ತಾನೋ, ಮೊಬೈಲ್ ನೋಡ್ತಾನೋ, ಅಥವಾ ಮನ್ಸಿಗೊಂದು ಲೇಸಿನೆಸ್ ಅಂತ ಇರುತ್ತೆ. ಎಲ್ಲ ಹೆಣ್ಮಕ್ಳುಗಳಿಗೂ ಎಲ್ಲ ಟೈಮಲ್ಲೂ ಒಂದೇ ಥರ ಇರಲ್ಲ ಮನಸ್ಸು. ಒಂದು ಟೈಮಲ್ಲಿ ಖುಷಿಯಿಂದ ಕೆಲಸ ಮಾಡಿದ್ರೆ ಇನ್ನೊಂದು ಟೈಮಲ್ಲಿ ಮನಸ್ಸು ಬೇಜಾರಿಂದ ಇರುತ್ತೆ. ಒಂದೊಂದು ಸಲ ಅಂತೂ ಕೆಲಸ ಶುರು ಮಾಡಿದ್ರೆ ಕೆಲಸ ಮುಗಿಯೋದೇ ಗೊತ್ತಾಗೋದಿಲ್ಲ. ಒಂದೊಂದು ಸಲ ಕೆಲಸ ಶುರು ಮಾಡಿದ್ರೆ 1 to double ಆಗಿರುತ್ತೆ. ಒಂದು ಇಷ್ಟು ಸಣ್ಣ ಕೆಲಸ ಮಾಡೋದಕ್ಕೆ ಇಷ್ಟೊಂದು ಟೈಮ್ ತಗೊಳ್ತೀವ ನಾವು, ತಗೊಂಡ್ವಾ ಅನಿಸುತ್ತೆ. ಅದು ಕಾರಣ ಏನಂತ ನನಗೆ ಇದುವರೆಗೂ ಹುಡ್ಕೋಕ್ಕಾಗೋದಿಲ್ಲ, ಆಗಲಿಲ್ಲ. ಮನಸ್ಸು ಕಾರಣನ ಅಥವಾ ಸಮಯ ಕಾರಣನ ಅಥವಾ ನಮ್ಮ ಮನಸ್ಸಿನಂತೆ ಮಾದೇವ ಅಂತೀವಲ್ಲ, ಆ ಥರ ಏನಾದ್ರೂ ಆ ಥರನ ಆಗುತ್ತಾ ಗೊತ್ತಿಲ್ಲ. ಇರಲಿ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ಅದೇ ನನಗೆ ಗೊತ್ತಿರೋದು ಏನು ಅಂತಂದರೆ, ಕೆಲಸ ಮಾಡುವಾಗ ಏನೇನು ಕೆಲಸ ಮಾಡ್ಕೋಬೇಕು ಅದನ್ನು ಪ್ಲ್ಯಾನ್ ಮಾಡ್ಕೊಂಡ್ರೆ ಎಲ್ಲ ಕೆಲಸನೂ ಮುಗಿಯುತ್ತೆ ಅಂತಲೇ ಹೇಳ್ಕೊಬೋದು. ಮೊದಲನೇದಾಗಿ ಕೆಲಸ ಶುರು ನಮ್ಮ ಮನೆಯಲ್ಲಿ ಇವತ್ತು ಬೆಳಗ್ಗೆಯಿಂದನೇ ನಾನು ವಾರ ಇದೆ ಅಥವಾ ತುಂಬ ಕೆಲಸಗಳಿದೆ, ಇವತ್ತು ಅಡುಗೆ, ತಿಂಡಿ, ಬಟ್ಟೆ, ಮನೆ ಕ್ಲೀನಿಂಗು, ಪೂಜೆ ಎಲ್ಲ ಇದೆ ಇವತ್ತು ಅಂದ್ಕೊಳ್ಳೋದಾದರೆ, ಮೊದಲನೇದಾಗಿ ನಾನು ಕಲ್ತಿರೋ ಪಾಠ ಏನಂತಂದರೆ ಮೊಬೈಲ್ ಅಂತೂ ತೆಗೆದು ಸಹ ನೋಡಲ್ಲ, ವಾಟ್ಸಪ್ಪು ನೋಡಲ್ಲ, ಯಾವುದೇ ಮೆಸೇಜ್ ಹಾಕಿದರೂ ಸಹ ಅದಕ್ಕೆ ರಿಪ್ಲೈ ಮಾಡೋದೇ ಇಲ್ಲ. ನಾನು ತೆಗೆದು ಚಾರ್ಜಿಗೆ ಹಾಕಿಟ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸ್ವಲ್ಪ ಏನೇನು ಬೇಕು ಕಂಟೆಂಟ್ಗೆ ಏನಾದ್ರು ಬೇಕಾದರೆ ಮಾಡ್ಕೊಳ್ತಾ ಎಲ್ಲ ಕೆಲಸನೂ ಶುರು ಮಾಡ್ಕೊಳ್ತೀನಿ. ಒಂದು ಖುಷಿ ಅಂದರೆ ಬೇಗ ಬೇಗ ಕೆಲಸನೂ ಆಗುತ್ತೆ. ಆಮೇಲೆ ನಾವು ಅಂದ್ಕೊಂಡಂಗೆ ಬೇಗನೆ ಕೆಲಸನೂ ಸಹ ಮುಗಿಸ್ಬೋದು. ಏನಾದರೂ ಅಪ್ಪಿತಪ್ಪಿ ನಂಟು ನಾಲ್ಕು ಯಾರಾದರೂ ಬಂತು ಅಂತಂದರೆ ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಳ್ಳೋದು, ಅವರು ಕಾಫಿ ತಿಂಡಿ ಅಂತ ಮಾತಾಡೋದು, ಅಥವಾ ಅವ್ರು ಮಾತಾಡ್ತಾ ಕೂತ್ಕೊಂಡಾಗ್ಲೇ ನಾನು ಅದು ಕಾಫಿ ತಿಂಡಿ ಎಲ್ಲ ಮಾಡಿಕೊಟ್ಬಿಡ್ಬೇಕು. ಇಲ್ಲಾಂದರೆ ಮಾತಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಬಿಟ್ಟು ಕಾಫಿ ತಿಂಡಿಗೆ ಎಕ್ಸ್ಟ್ರಾ ಟೈಮ್ ವೇಸ್ಟ್ ಮಾಡ್ತೀವಿ ಅಂತಂದರೆ ಅಲ್ಲಿಗಲ್ಲೇ ಟೈಮೇ ಹೊರಟೋಗಿರುತ್ತೆ. ಇಲ್ಲಾಂತಂದರೆ ತರಕಾರಿಯವರು ಅಷ್ಟೇ, ಅವತ್ತೊಂದಿನ ತರಕಾರಿಯವ್ರು ಬಂದು ಬೆಲ್ ಮಾಡ್ತಾಯಿದ್ರು ಸಹ ತಗೊಳ್ಳೋಕೆ ಹೋಗಲಿಲ್ಲ. ಬೇಡ ನಾನು ನಾಳೆ ತೊಗೋತೀನಿ ಅಂದ್ಬಿಟ್ಟು ಅಲ್ಲೇ ಕಿಟಕಿಯಿಂದನೇ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ಆಮೇಲೆ ನಾಳೆ ತೊಗೋತೀನಿ ಟೈಮ್ ಇಲ್ಲ ಅಂತ. ಈ ಥರ ನಾನು ಎಲ್ಲ ಕೆಲಸಗಳು ಮಾಡ್ಕೋಬೇಕಾದ್ರೆ ಕೆಲವೊಂದು ಫಾಲೋ ಮಾಡಬೇಕಾಗುತ್ತೆ ಹೆಣ್ಮಕ್ಳುಗಳು. ಮೊಬೈಲಲ್ಲಿ ರಿಸೀವ್ ಮಾಡಿ ಮಾತಾಡ್ತಾ ಮಾತಾಡ್ತಾ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತಾಡಿಕೊಂಡು, ಎಷ್ಟು ನಾವು ಮಾತಾಡಬೇಕಾದ್ರೆ ಪ್ರತಿಯೊಂದಕ್ಕೂ ಆಮೇಲೆ ಮುಂದಕ್ಕೆ ಏನಾಯಿತು ಆಮೇಲೆ ಆಮೇಲೆ ಅಂತ ಅನ್ನೋದು ಬಿಟ್ಟು, ಹೌದಾ ಸರಿ ಆಮೇಲೆ ಮಾಡ್ತೀನಿ ಕೆಲಸ ಇದೆ ಅಂತ. ಮೊದಲನೇದಾಗಿ ಬೆಳಿಗ್ಗೆನೇ ಫೋನು ರಿಸೀವ್ ಮಾಡೋದು ಅಥವಾ ಫೋನ್ ಮೇಲೆ ಮಾತಾಡೋದು, ಫೋನನ್ನು ತೆಗೆದು ಅದು ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯಾವುದೇ ಆದ್ರೂ ನೋಡ್ತಾ ಕೂತ್ಕೊಳ್ಳೋದು ದೊಡ್ಡ ಒಂದು ಟೈಮ್ ವೇಸ್ಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಮನೇಲಿರೋ ಗೃಹಿಣಿಯರಿಗಂತೂ ಅದು ತುಂಬಾ ಟೈಮ್ ವೇಸ್ಟ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಮಗೂ ಅನ್ನಿಸ್ತಾ ಇರುತ್ತೆ, ಯಾರಾದ್ರೂ ಕಾಫಿ ಮಾಡಿಕೊಟ್ರೆ, ಒಬ್ಬ ಬಿಸಿನೀರು ಕಾಯಿಸ್ಕೊಟ್ರೆ, ಅಥವಾ ಯಾರೋ ಹೆಲ್ಪ್ ಮಾಡಿದ್ರೆ ಅಂತ. ಅಂಥ ಟೈಮಲ್ಲಿ ನಮ್ಗೆ ಯಾರೂ ಬರೋದಿಲ್ಲ. ನಮ್ಮನ್ನು ನಾವೇ ಕೆಲಸ ಮಾಡಿಕೊಂಡು ಏನೇ ಆದರೂ ನಾವೇ ಅನ್ನಿಸ್ಕೊಂಡು ಬೈಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೆ ಕಾರಣ ಏನಂತಂದರೆ ಇಷ್ಟೇ, ಮೊದಲನೇದಾಗಿ ಹಿಂದಿನ ದಿನ ನಾವೇನು ತಯಾರಿ ಮಾಡ್ಕೊಂಡಿರಲ್ಲ, ಅದೊಂದು. ಇನ್ನೊಂದು ಬೇಡವಾಗಿರೋ ಆಲೋಚನೆಗಳನ್ನ ಮಾಡಿಕೊಂಡು ನಾಳೆ ಮಾಡಿಕೊಂಡ್ರೆ ಆಯಿತು ಅಂತ ಟೈಮನ್ನು ವೇಸ್ಟ್ ಮಾಡಿರ್ತೀವಿ. ಆಮೇಲೆ ಮೊಬೈಲಲ್ಲಿ ತುಂಬಾ ಟೈಮ್ ವೇಸ್ಟ್ ಮಾಡಿಬಿಟ್ಟು ಆಮೇಲೆ ನಾಳೆ ಮಾಡ್ಕೊಂಡ್ರಾಯ್ತಲ್ಲ, ಬೇಗ ಎದ್ರಾಯ್ತು ಬಿಡು ಅಂತ ಅಂದ್ಕೊಳ್ತೀವಿ. ಬೇಗ ಎದ್ದೇಳೋಕೆ ಆಗಲ್ಲ ಅಂಥ ದಿನಗಳಲ್ಲಿ. ಮಲ್ಕೊಂಡದ್ದೇ ಮಲ್ಕೊಂಡದ್ದು, ನಿದ್ರೆ ಹೋಗಿರೋದೇ ನಮಗೆ ಗೊತ್ತಾಗೋದಿಲ್ಲ. ಎಷ್ಟೇ ಬುದ್ಧಿವಂತರಾಗಿರಲಿ, ವಿದ್ಯಾವಂತರಾಗಿರಲಿ, ಜೀವನದಲ್ಲಿ ನಾವು ಎಡವ್ತಾನೇ ಇರ್ತೀವಿ ಗೃಹಿಣಿಯರು. ಮನೆ ಕೆಲಸ ಮಾಡೋದು, Time management ಮಾಡೋದ್ರಲ್ಲಿ. ಅದರಲ್ಲೂ ನಾನು ಈ ವಾರ ಕಲ್ತಿದ್ದು ತುಂಬಾ ಪಾಠ ಕಲ್ತಿದ್ದೀನಿ. ಕಾರಣ ಏನಂತಂದರೆ, ಪ್ರತಿಯೊಂದನ್ನು ನಾನು ಯಾವುದನ್ನು ತಯಾರಿ ಮಾಡ್ಕೊಳ್ತೀನಿ. ಅಡುಗೆಗಾಗಿರ್ಬೋದು, ತಿಂಡಿಗಾಗಿರ್ಬೋದು, ಯಾವುದೇ ಒಂದು ಹಿಂದಿನ ದಿನ ನಾನು ಸ್ನಾನ ಮಾಡಬೇಕು ಅಂದರೆ ಮಕ್ಕಳ ಸ್ನಾನಕ್ಕೆ ಅಂತಂದ್ಬಿಟ್ಟು ಪ್ರತಿಯೊಂದು ಬಟ್ಟೆಗಳನ್ನ ಎತ್ತಿಡೋದಾಗಿರ್ಬೋದು, ಊಟದ ಬಾಕ್ಸ್ಗಳನ್ನು ಒಂದು ಕಡೆ ಜೋಡಿಸೋದಾಗಿರ್ಬೋದು, ಅಥವಾ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಬಾಕ್ಸ್ಗೆ ಹಾಕೋ ಆಗೋದಾಗಿರ್ಬೋದು, ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಪೂಜೆ ಸಾಮಾನು ಸ್ನಾನ ಮಾಡಿ ಡ್ಯೂಟಿ ಮುಗಿಸ್ಕೊಬಂದು ಸ್ನಾನ ಮಾಡಿಕೊಂಡು ಪೂಜೆ ಸಾಮಾನ ಕೆಲವೊಂದು ಸಲ 6 ಗಂಟೆಗೆ ಮುಂಚೆ ತೊಳೆದಿಡ್ತೀನಿ, ಕೆಲವೊಂದು ಸಲ ಬೆಳಿಗ್ಗೆನೇ ಟೈಮ್ ಇದ್ದರೆ ತೊಳೆದಿಟ್ಬಿಟ್ಟು ಹೋಗ್ತೀನಿ. ಇದನ್ನೆಲ್ಲನೂ ನಾನು ಮಾಡ್ಕೊಳ್ತಾ ಇದ್ದೆ, ನಾನು ಯಾವುದನ್ನೂ ತಪ್ಪಿಸ್ತಾ ಇರಲಿಲ್ಲ. ಯಾಕೋ ಗೊತ್ತಿಲ್ಲ ನನಗೆ ಬುಧವಾರ ತುಂಬಾ ಯಾಕೆ ಒಂದು ಸಲ ಇದ್ದಂಗೆ ಇನ್ನೊಂದು ಸಲ ಮನಸ್ಸು ಇರೋದಿಲ್ಲ. ಎಲ್ಲರಿಗೂ ಒಂದು ಲೇಜಿನೆಸ್ ಅಂತ ಇದ್ದೇ ಇರುತ್ತೆ. ಆ ಮೂಡ್ ಹೇಗಿರುತ್ತೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ನನಗೆ ಬುಧವಾರ ದಿನ ಏನೂ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ ನನಗೆ. ಬಿಡು ನಾಳೆ ಮಾಡ್ಕೊಂಡ್ರಾಯ್ತು ಅಂತಂದ್ರೆ ಅಂದ್ಕೊಂಡೆ. ಆದರೆ ಬುಧವಾರ ಎಷ್ಟು ಕೆಲಸ ಅಂದರೆ, ಎಷ್ಟು ಟೈಮ್ ಹಿಡೀತು ಅಂದರೆ, ಅಬ್ಬಾ ದೇವ್ರೆ ಸಾಕಾಗ್ಬಿಡ್ತು, ಸುಸ್ತಾಗ್ಬಿಟ್ಟೆ. ತಲೆ ಕೊಟ್ಟರೆ ಸಾಕು 9 ಗಂಟೆಗೆ ನಿದ್ರೆ ಮಾಡೋಂಗೆ ಆಗ್ಬಿಡ್ತು ನನಗೆ, ಅಷ್ಟು ಸುಸ್ತಾದೆ. ಆದರೆ ನಾವು ಕಲಿಬೇಕಾಗಿರೋ ಪಾಠ ತುಂಬಾ ಇದೆ. ಮೊದಲನೇದಾಗಿ ಯಾವುದು ಕೆಲಸನೇ ಆಗಲಿ ನಾಳೆಗಾಗೋ ಕೆಲಸನ ನಾವು ಹಿಂದೆ ಅದು ತಯಾರಿ ಮಾಡ್ಕೊಂಡ್ರೇ ತುಂಬಾ ಉಳಿತಾಯ ಆಗುತ್ತೆ ಟೈಮು. ಜೊತೆಗೆ ಮನಸ್ಸಿಗೂ ಒಂಥರ ಸಮಾಧಾನ ಆಗುತ್ತೆ. ಸಾಧ್ಯವಾದಷ್ಟು ಫಾಸ್ಟಾಗಿ ಮಾಡೋ ಬದಲು ನಿಧಾನಕ್ಕೆ ಮಾಡ್ಕೋಬೋದು. ಅದೇ ಅವತ್ತಿನ ದಿನ ಅವತ್ತೇ ಮಾಡ್ಕೋಬೇಕು ಅಂತಂದರೆ 1 to double ಕೆಲಸ ಅಂತ ಹೇಳಿದ್ನಲ್ಲ, ಆ ಥರ ಆಗುತ್ತೆ. ಒಂದು ಯಾರ್ದು ಸಹಾಯ ತಗೊಳ್ಳದೆ ಎಲ್ಲ ಕೆಲಸನೂ ನಾವೇ ಇವತ್ತು ಹೆಣ್ಮಕ್ಳು ಮಾಡಬೇಕು ಅಂತಂದರೆ ಕೆಲವೊಂದು ಮುನ್ನೆಚ್ಚರಿಕೆಯಾಗಿ ಕೆಲವೊಂದು ಕೆಲಸಗಳನ್ನು, ಕೆಲವೊಂದು ನಿರ್ಧಾರಗಳನ್ನು, ಕೆಲವೊಂದು ತೀರ್ಮಾನಗಳನ್ನು ಮಾಡ್ಕೋಬೇಕಾಗತ್ತೆ. ಅದೇನಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಒಂದು ಲೋಟ ಬಿಸಿ ನೀರು ಕುಡಿದು ನಾನು ಇವತ್ತು ಕೆಲಸನ ಮಾಡ್ಕೊಳ್ತೀನಪ್ಪ ಶಿವನಾರಾಯಣ ಅಂತ ಹಾಸಿಗೆ ಬಿಟ್ಟು ಎದ್ದೇಳ್ತಿರ್ಬೇಕಾದ್ರೆ ನಾವು ಡಿಸೈಡ್ ಮಾಡ್ಕೊಬಿಡ್ಬೇಕು, ಭಗವಂತ ಇವತ್ತೆಲ್ಲ ನೀಟಾಗಿ ಕೆಲಸ ಆಗಲಿ, ಎಲ್ಲ ಕೆಲಸನ ಮುಗಿದು ಬಿಡಲಿ ಕಣಪ್ಪ ನಾನು ಅಂದ್ಕೊಂಡಂಗೆ ಅಂದ್ಕೊಂಡು ಶಿವ ಅಂತ ಎದ್ದರೆ ಎದ್ಬಿಟ್ಟು ಫೋನ್ನ ಚಾರ್ಜಿಗೆ ಹಾಕ್ಬಿಟ್ಟು ಬೇಗ ಬೇಗ ಎದ್ದು ಬಂದು ಒಂದು ಲೋಟ ನೀರು ಕುಡಿದ್ಬಿಟ್ಟು ದಿನನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಕೆಲಸ ಶುರು ಮಾಡ್ಕೊಳ್ತು ಅಂತಂದರೆ ನಮ್ಮೆಲ್ಲ ಕೆಲಸನ ಒಂದೊಂದಾಗಿ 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 ಮುಗಿತಾ ಬರುತ್ತೆ. ಜೊತೆಗೆ ತಿಂಡಿ ಆದ ತಕ್ಷಣವೇ ಫಸ್ಟು ತಿಂಡಿಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನೆಲ್ಲ ತರಕಾರಿನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ತಿಂಡಿ ರೆಡಿ ಮಾಡ್ಕೊಳ್ತೀನಿ. ಈ ಕಡೆ ಸ್ಟವಲ್ಲಿ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅನ್ನ ಆಗ್ತಾಯಿದ್ದಂಗೆ ಸಾಂಬಾರು, ಪಲ್ಯ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಸುಮಾರು ಹೆಚ್ಚು ಕಡಿಮೆ ಬೆಳಗಿನ ಜಾವ 5 ಗಂಟೆ 5:30 ಆಗಿಬಿಡುತ್ತೆ.
5:30 ಆಗ್ತಾ ಇದ್ದಂಗೆ ಬೇಗ ಎದ್ದು ಬಾಗಿಲು ಕಸ ಗುಡಿಸಿ ನೀರು ಹಾಕ್ಬಿಟ್ಟು ಮನೆಯವರು ಮತ್ತೆ ಡ್ಯೂಟಿಗೆ ಹೊರಟ್ಬಿಡ್ತಾರೆ. ಮನೆಯವರು 5, 5:30ಗೆಲ್ಲ ಹೊರಟ್ಬಿಡ್ತಾರೆ. ಅವರು ಆ ಕಡೆ ಹೋಗ್ತಾ ಇದ್ದಂಗೆ ಒಂದು 20 ನಿಮಿಷ ನನಗೋಸ್ಕರ ಟೈಮ್ ತೊಗೊಳ್ತೀನಿ. ಟೈಮ್ ತೊಗೊಂಡು ನನ್ನದೇ ಆದ ನನ್ನ ಕೆಲಸಗಳಿರುತ್ತೆ. ನಾನು ಆ ಟೈಮಲ್ಲಿ ಧ್ಯಾನ ಮಾಡ್ಬೋದು ಅಥವಾ ಯೋಗಾಸನ ಮಾಡ್ಬೋದು. ನಂಗೆ ತುಂಬ ಇಷ್ಟವಾಗಿರೋದು ಅಂದರೆ ಧ್ಯಾನ ಮತ್ತು ಪ್ರಾಣಾಯಾಮ ತುಂಬಾ ಮಾಡ್ತೀನಿ ನಾನು. ಧ್ಯಾನ ಮಾಡೋಕೆ ಕೂತ್ಕೊಂಡ್ರೆ ಅರ್ಧ ಗಂಟೆ ಅಂತ ಹೇಳಿರ್ತೀನಿ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಆ ಒಂದು ಟೈಮನ್ನು ನನಗೆ ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ, ನನಗೆ ಏನು ಕೆಲಸ ಇರುತ್ತೋ ಆ ಕೆಲಸ ಮಾಡ್ಕೊಳ್ಳೋದಕ್ಕೆ ತುಂಬಾ ಖುಷಿ ಕೊಡುತ್ತೆ. ಸ್ವಲ್ಪ ಆ ಟೈಮ್ನ ನಾನು ಪ್ರಾಣಾಯಾಮನ ಸರಿ, ಯೋಗ ಆದರೂ ಸರಿ, ಇಲ್ಲ ಧ್ಯಾನ ಆದರೂ ಸರಿ ನಾನು ಮಾಡ್ಕೊಂಡ್ಬಿಡ್ತೀನಿ. ಮಾಡ್ಕೊಂಡು ಆದಮೇಲೆ ನಾನು ಕಾಫಿ ಮಾಡ್ಕೊಂಡು ಕುಡಿತೀನಿ, ಇಲ್ಲ ಕಷಾಯ ಮಾಡ್ಕೊಂಡು ಕುಡಿತೀನಿ. ಇತ್ತೀಚೆಗೆ ನನಗೆ ಕಷಾಯದ ಮೇಲೆ ಜ್ಞಾನನೇ ಹೋಯ್ತಾ ಇಲ್ಲ, ಕಾಫಿ ಬೇಕು ಅನ್ನಿಸ್ಬಿಟ್ಟಿದೆ. ಅಷ್ಟೊಂದು ಚಳಿ ಆಗ್ತಾ ಇದೆ, ತುಂಬಾ ಥಂಡಿ, ಕಾಲಿಗೆ ಸಾಕ್ಸ್ ಹಾಕ್ತಂಗೆ ಇರಬೇಕು, ತಲೆಗೆ ಮಫ್ಲರ್ ಕಟ್ತಂಗೆ ಇರಬೇಕು, ಸ್ವೆಟ್ರ್ ಹಾಕೊಂಡಂಗೆ ಇರಬೇಕು. ಇಲ್ಲಾಂದರೆ ಬೆನ್ನೋವು, ಕೈಕಾಲು ನೋವು, ಮಂಡಿಯೆಲ್ಲ ನೋವು ಬಂದ್ಬಿಡೋಕೆ ಶುರು ಆಗ್ಬಿಡತ್ತೆ. ಯಾಕೆಂದರೆ ಸಿಕ್ಕಾಪಟ್ಟೆ ಶೀತ ಇದೆಯಲ್ವಾ. ಅದ್ರ ಜೊತೆಗೆ ನಾವು ಹೆಣ್ಮಕ್ಳುಗಳು ನಮ್ಮ ಆರೋಗ್ಯನೂ ಮುಖ್ಯವಾಗಿ ನೋಡ್ಕೋಬೇಕು. ಮನೆ ಕೆಲಸ ಮನೆ ಕೆಲಸ ಅಂದ್ಕೊಂಡು ಮನೆ ಕೆಲಸನೇ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಆರೋಗ್ಯ ಹಾಳಾದರೆ ಯಾರೂ ನೋಡೋಕ್ಕೆ ಬರೋದಿಲ್ಲ. ಬೇಸಿಕ್ಕಾಗಿ ನಾವು ತಿಳ್ಕೊಬೇಕಾಗಿರೋದು ಏನಂತಂದರೆ, ಮೇಯ್ನಾಗಿ ನಾವು ಬಿಸಿ ನೀರೇ ಕುಡಿಬೇಕು. ಅದ್ರ ಜೊತೆಗೆ ಚಳಿಗಾಲದಲ್ಲಿ ಸಾಧ್ಯವಾದಷ್ಟು ಬೆಚ್ಚಗೆ ಇರಬೇಕು. ಆಹಾರ ಪದಾರ್ಥಗಳನ್ನ ಜಾಸ್ತಿ ಮಾಡಿಟ್ಬಿಟ್ಟು, ಅಡುಗೆ ಜಾಸ್ತಿ ಮಾಡಿಟ್ಬಿಟ್ಟು ತಂಗಳು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ತಂಗಳನ್ನ ತಿನ್ನಬಾರ್ದು, ಅಥವಾ ತಂಗಳನ್ನ ಬಿಸಿ ಮಾಡ್ಕೊ ತಿನ್ನೋದು ಅದನ್ನು ಮಾಡಬಾರ್ದು. ಒಂದು ಪಕ್ಷ ಬೇಕಾದ್ರೆ ನೋಡಿ, ಅಡುಗೆ ಮಾಡಿಟ್ಟಿರ್ತೀನಲ್ವ, ಒಂದು ಅರ್ಧ ಗಂಟೆ ಬಿಟ್ಟು ಊಟ ಮಾಡ್ತೀನಿ ಅಂದರೆ ತಣ್ಣಗಾಗಿರುತ್ತೆ, ಬೇಕಾದ್ರೆ ಅದನ್ನು ಬಿಸಿ ಮಾಡ್ಕೊಂಡು ಊಟ ಮಾಡೋಣ. ರಾತ್ರಿ ಉಳಿದಿರೋದನ್ನು ಬೆಳಿಗ್ಗೆ ಬಿಸಿ ಮಾಡ್ಕೊಂಡು ತಿನ್ನೋದು ಮಾಡಿದ್ರೆ ಅದನ್ನು ಹೆಚ್ಚು ಹೆಣ್ಣು ಮಕ್ಕಳೇ ತಿನ್ನೋದು, ಗಂಡು ಮಕ್ಳಿಗೆ ಹಾಕ್ಕೊಡೋಕ್ಕೆ ಹೋಗಲ್ಲ. ಆ ಥರ ಎಲ್ಲ ನಾವು ಮಾಡಿದಾಗ ಏನಾಗುತ್ತೆ, ಆಮೇಲೆ ಎಕ್ಸ್ಟ್ರಾ ಉಳಿದುಬಿಟ್ಟಿದೆ ಅದು ಅನ್ನ ಅದೇ ಆಗಲಿ ಪಲ್ಯನೋ ಏನೋ ಒಂದು ಉಳಿದಿದೆ, ನಾವೇ ತಿನ್ಕೊಂಬಿಡೋಣ ಅಂತ ಹೋದಾಗ ಒಂದು ವೆಯ್ಟ್ ಗೇನ್ ಆಗುತ್ತೆ, ಇನ್ನೊಂದು ಎಕ್ಸ್ಟ್ರಾ ನಮ್ಮ ಹೊಟ್ಟೆಗೆ ಸೇರಿಸ್ತಾ ಹೋಗ್ತೀವಿ, ಜೊತೆಗೆ ಬೇಡವಾಗಿರೋ ಒಂದು ಡಸ್ಟ್ಬಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲತೆಗೆ ಜಾಸ್ತಿ ನೀರು ಕುಡಿಬೇಕು. ಮಳೆಗಾಲ ಚಳಿಗಾಲ ಅಂದ್ಬಿಟ್ಟು ನೀರು ಕುಡಿದೇ ಇದ್ದರೆ ಮಾತ್ರ ನಮ್ಮ ದೇಹ ನಮ್ಮ ಕೈ ಕೊಟ್ಬಿಡುತ್ತೆ. ಈಗಲ್ದಿರೂ ಮುಂದಕ್ಕೆ ಸ್ವಲ್ಪ ದಿನಗಳಾದಮೇಲೆ ತುಂಬಾ ಆರೋಗ್ಯದಲ್ಲಿ ಏರುಪೇರು ಕಾಣ್ತೀವಿ, ಅದಂತೂ ನಿಜನೇ. ಜೊತೆಗೆ ನಮಗೆ ಪೀರಿಯಡ್ಸ್ ಆಗುವಂಥ ಹೆಣ್ಮಕ್ಳಿಗೂ ಮಾತ್ರ ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೆಯದೇ. ಅದು ಬಿಸಿನೀರು ಕುಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ನಾವು ಬೆಳಗ್ಗೆ ಎದ್ದು ತಕ್ಷಣ ಇಷ್ಟೆಲ್ಲ ಮಾಡ್ಕೊಂಡಿರ್ತೀವ, ಮನೆ ಕಸ ಗುಡಿಸಿ ಎಲ್ಲ ಮನೆ ಒರೆಸ್ಕೊಂಡು ಪ್ರಾಣಾಯಾಮ ಎಲ್ಲ ಮಾಡಾದಮೇಲೆ ಮನೆ ಕಸ ಗುಡಿಸಿ ಮನೆ ಒರೆಸ್ಕೊಂಡಿರ್ತೀನಿ. ಮನೆಗೆ ಒರೆಸ್ಕೊಂಡು ಆದಮೇಲೆ ಉಳಿದ ಕೆಲಸ ನಾನು ಮಾಡ್ಕೊಂಬಿಡ್ಬೇಕು. ಏನಾದರೂ ಮಾಡ್ಕೊಳ್ದೆ ನಾನು ಫೋನ್ ನೋಡ್ಕೊಂಡು ಕೂತ್ಕೊಂತು ಅಂತಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಎಷ್ಟೋ ಸಲ ಅನ್ಕೊಂಬಿಟ್ಟಿರ್ತೀನಿ ನಾನು ಟೈಮ್ ಇರುತ್ತೆ ಅಂತ, ಆದರೆ ಟೈಮ್ ಹೋಗಿರೋದೇ ಗೊತ್ತಾಗೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಒಂದು 10 ನಿಮಿಷ ನೋಡ್ತೀನಿ, 10 ನಿಮಿಷ ಆಗ್ತಾ ಇದೆ ತಡಪ್ಪ, 10 ನಿಮಿಷ ಸಾಕಷ್ಟೇ, ಅದಕ್ಕಿಂತ ಜಾಸ್ತಿ ನಾನು ಮಾಡೋಕ್ಕೋಗೋದಿಲ್ಲ.
ನೋಡೋಕೆ ಹೋಗೋದಿಲ್ಲ ಮೊಬೈಲ್ನ. ಯಾಕೆಂದರೆ ಅರ್ಧ ಗಂಟೆ 1 ಅವರ್ ಅಂತಂದರೆ ಸುಮ್ಮನೆ ವೇಸ್ಟ್ ಅದು. ಆಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತೀನಿ, ಆಮೇಲೆ ಬೇಕಾದ್ರೆ ಫ್ರೀಯಾಗಿ ಇದ್ದೇ ಇರ್ತೀನಿ, ಟೈಮ್ ಸಿಕ್ಕೇ ಸಿಗುತ್ತೆ ಮನುಷ್ಯರು ಅಂತಂದಮೇಲೆ. ಆವಾಗ ಕೂತ್ಕೊಂಡು ನಮ್ಗೆ ಇಷ್ಟವಾಗಿರೋ ವಿಡಿಯೋ ಒಂದು ಲೈಕ್ ಕೊಟ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆವಾಗ ನೋಡ್ಕೋಬೋದು ಅಂದ್ಕೊಂಡು ನಾನು ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ನಾವು ಎಷ್ಟೇ ರೆಡಿ ಮಾಡ್ಕೊಂಡಿರಲಿ, ಹಿಂದಿನ ದಿನ ನಾವು ಏನೇ ತರಕಾರಿ ಹೆಚ್ಚಿಟ್ಕೊಂಡಿರ್ಬೋದು, ಏನೇ ರೆಡಿ ಮಾಡ್ಕೊಂಡಿದ್ರು ಅವತ್ತಿನ ಕೆಲಸಗಳು ಅಂತಂದರೆ ಅವತ್ತೇ ನಾವು ಮಾಡಬೇಕಾಗತ್ತೆ, ಅದನ್ನು ಹಿಂದಿನ ದಿನ ಮಾಡೋಕ್ಕಾಗೋದಿಲ್ಲ ಅಲ್ವಾ. ನಾವು ತರಕಾರಿ ಹೆಚ್ಚು ಇಟ್ಕೋಬೋದು ಹೊರತು ಅಡುಗೆ ಮಾಡೋಕ್ಕಾಗೋದಿಲ್ಲ. ಅವತ್ತಿನ ಕೆಲಸ ಅಡುಗೆ ಏನಿದೆಯೋ ಅದನ್ನು ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಅಡುಗೆ ಅಂತಂದ್ಬಿಟ್ರೆ ಆಗೋಯ್ತಾ, ಎಷ್ಟು ಕೆಲಸಗಳು ಇರುತ್ತಲ್ವ ಹೆಣ್ಮಕ್ಳಿಗೆ. ಅಯ್ಯೋ ನಾನು ಮನೇಲಿರೋದಲ್ವಾ, ಅಯ್ಯೋ ನಾನು ಡ್ಯೂಟಿಗೆ ಹೋಗೋದಲ್ವಾ ಅಂತ ಅನ್ನೋದೆಲ್ಲ ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ 8:30ಗೆ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳುವಂಥ ಪ್ಲ್ಯಾನ್ ಮಾಡ್ಕೋಬೇಕು. ನಾವು ಎಷ್ಟು ಗಂಟೆ ಹೇಳ್ತೀವಿ ಅನ್ನೋದು ಮುಖ್ಯ, ನಾವು ಎದ್ದಾಗ ಏನು ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ. ಟೈಮು ಎಲ್ಲಿ ವೇಸ್ಟ್ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡ್ಬಿಡ್ತು ಅಂತಂದರೆ ಒಂದು TV, ಒಂದು ಮೊಬೈಲು, ಮತ್ತು ಅನ್ನೆಸೆಸರಿಯಾಗಿ ಮಾತಾಡೋದು, ಕೂತ್ಕೊಂಡು ಮಾತಾಡೋದು, ಅಥವಾ ಮನೆಗೆ ಯಾರಾದರೂ ನೆಂಟರು ಬಂದಿರ್ತಾರಲ್ವ, ಅವ್ರ ಹತ್ರ ಸುಮ್ಮನೆ ಮಾತಾಡ್ತಾನೆ ಇರೋದು, ಕೂತ್ಕೊಂಡು ಕೆಲಸ ಮಾಡ್ದಿರ ಮಾತಾಡೋದು, ಇದೆಲ್ಲ ಸುಮ್ಮನೆ ಟೈಮ್ ವೇಸ್ಟು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಎಷ್ಟೋ ಕೆಲಸಗಳನ್ನು ಮಾಡ್ಕೋಬೋದು. ಮಕ್ಕಳಿಗೆ ಒಂದು ಸಲಹೆಯನ್ನು ಕೊಡ್ತಾ ಕೊಡ್ತಾ, ಪಾಠಗಳನ್ನು ಹೇಳ್ಕೊಡ್ತಾ, ಅಥವಾ ಅವ್ರಿಗೆ ನೋಟ್ಸ್ಗಳನ್ನ ಮಾಡ್ತಾ ಮಾಡ್ತಾ ಎಷ್ಟೋ ಕೆಲಸಗಳನ್ನ ನಾವು ಮಾಡ್ಕೋಬೋದಾಗಿದೆ. ಎಷ್ಟೋ ಸಲ ರಾತ್ರಿ ನೋಟ್ಸೇ ಮಾಡ್ಸೋಕ್ಕಾಗಿರೋದಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ನೋಟ್ಸ್ ಮಾಡಬೇಕು, ಮಕ್ಕಳಿಗೆ ಹೋಮ್ವರ್ಕ್ ಬರೆಸ್ಬೇಕು ಅನ್ನೋದಿರುತ್ತಲ್ವ, ಹೋಮ್ವರ್ಕ್ ಬರೆಸ್ತಾ ಬರೀತಾ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಬರೆಸ್ತಾ ಬರೆಸ್ತಾನೆ ನಾನು ಎಷ್ಟೋ ಕೆಲಸಗಳನ್ನು ಮಾಡ್ಕೊಬಿಡ್ಬೋದು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇದನ್ನೆಲ್ಲ ಕೆಲಸಗಳನ್ನ ನಾವು ಮಾಡ್ತಾ ನಾವು ನಮ್ಮನ್ನು ನಾವು ಮರ್ತ್ಕೊಂಡಿರ್ತೀವಿ. ಆ ಟೈಮಲ್ಲಿ ಸ್ವಲ್ಪ ನನಗೆ ಎನರ್ಜಿ ಬೇಕಾಗತ್ತೆ. ಬೆಳಗ್ಗೆಯಿಂದ ಎದ್ದಿರ್ತೀನಲ್ವ, ಬೆಳಗ್ಗೆ ಎದ್ದೆಲ್ಲ ಕೆಲಸ ಮಾಡ್ಕೊಂಡಿರ್ತೀನಲ್ವ, ಎನರ್ಜಿ ಹೊಟ್ಟೆಗೆ ಏನಾದರೂ ಬೇಕೇ ಬೇಕಾಗುತ್ತೆ. ಕಾಫಿ ಕುಡಿದ್ರೆ ಆಯಿತಾ, ಹಾಲು ಕುಡಿದ್ರೆ ಆಗೋಯ್ತಾ? ಖಂಡಿತ ಇಲ್ಲ. ನಾನು ರಾಗಿ ಮಾಲ್ಟನ್ನು ಮಾಡ್ಕೋತೀನಿ. ರಾಗಿಯಿಂದ ಎಲ್ಲ ಸಿರಿಧಾನ್ಯ ಎಲ್ಲ ಸೇರಿಸಿ, ಮತ್ತು ಎಲ್ಲ ಥರ ಸೀಡ್ಸ್ಗಳನ್ನ ಸೇರಿಸಿ, ಡ್ರೈ ಫ್ರೂಟ್ಸ್ನ ಸೇರಿಸಿ ರಾಗಿ ಮಾಲ್ಟನ್ನು ಮಾಡ್ಕೊಂಡಿರ್ತೀನಿ. ಅದನ್ನು ಒಂದು ದೊಡ್ಡ ಗ್ಲಾಸಲ್ಲಿ ಕುಡಿದ್ಬಿಡ್ತು ಅಂದರೆ ನನಗೆ ಎನರ್ಜಿಯಲ್ಲಿ. ಆಮೇಲೆ ಜೊತೆಗೆ ರಾತ್ರಿ ನಾನು ಸಾಧ್ಯವಾದಷ್ಟು ರಾತ್ರಿ ಅನ್ನನ ಉಳಿಸೋದಿಲ್ಲ, ಸ್ವಲ್ಪ ಒಂದು ತುತ್ತಷ್ಟು ಅನ್ನ ಉಳಿಸಿರ್ತೀನಿ, ಸಾಂಬಾರು ಬೇಕಾದ್ರೆ ಉಳಿಸಿರ್ತೀನಿ, ರಾತ್ರಿ ಅನ್ನನ ಉಳಿಸೋದಿಲ್ಲ. ತಂಗಳನ್ನ ಸಾಧ್ಯವಾದಷ್ಟು ತಂಗಳನ್ನು ತಿನ್ನೋದಕ್ಕೆ ಅಥವಾ ತಂಗಳು ಊಟ ಮಾಡೋದಕ್ಕೆ, ಮನೆಗೆ ಯಾರಿಗೆ ಆದರೂ ಅಷ್ಟೇ ಊಟ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು. ಇನ್ನು ಉಳ್ಕೊಂಬಿಟ್ಟಿದೆ ಅಂತಂದ್ಬಿಟ್ಟು ತಿನ್ನೋದು, ಅಥವಾ ಇದು ಎಷ್ಟರ ಯಾಕೆ ಬಿಸಾಕೋದು ಅಂದ್ಬಿಟ್ಟು ನಾವೇ ಊಟ ಮಾಡೋದು, ಅದನ್ನೆಲ್ಲ ಮಾಡಿದ್ರೆ ಏನಾಗುತ್ತೆ, ಒಂದು ವೆಯ್ಟ್ ಗೇನ್ ಆಗುತ್ತೆ, ಇನ್ನೊಂದು ನನ್ನ ಆರೋಗ್ಯನೂ ಸಹ ಹಾಳಾಗುತ್ತೆ. ಜೊತೆಗೆ ಇದನ್ನೆಲ್ಲ ನಮ್ಮನ್ನು ನಾವು ಇಷ್ಟೆಲ್ಲ ಕೆಲಸಗಳ ಮಧ್ಯದಲ್ಲಿ ನನ್ನನ್ನು ನಾನು ಕಾಪಾಡ್ಕೊಳ್ತಾ ಇರೋದು ಈ ಥರ. ಇದ್ರ ಜೊತೆಗೆ ಬೇಗ ಬೇಗ 8:30ಗೆ ಕೆಲಸಗಳಾಗಬೇಕು ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಅಡುಗೆ ಮನೆಗೆ ಬರ್ತೀನಿ. ಅಡುಗೆ ಮನೆಗೆ ಬರ್ತಿದ್ದಂಗೆ ಅಡುಗೆ ತಿಂಡಿ ಅಡುಗೆ ಆಗ್ತಿದ್ದಂಗೆ ಕೌಂಟರ್ ಟಾಪ್ ಕ್ಲೀನ್ ಮಾಡಿಕೊಂಡು, ಸ್ಟೌವನ್ನು ಕ್ಲೀನ್ ಮಾಡಿಕೊಂಡು, ಪಾತ್ರೆಗಳೆಲ್ಲ ತೊಳೆದು ಅದನ್ನೆಲ್ಲನೂ ಕ್ಲೀನಾಗಿ ಸೋರಾಕಿಟ್ಬಿಟ್ಟು, ಮತ್ತು ಸಿಂಕೆಲ್ಲ ವಾಶ್ ಮಾಡಿ.
ಅದನ್ನೆಲ್ಲ ಸರಿ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಬಿಡ್ತೀನಿ. ಒರೆಸ್ಬಿಟ್ಟು ಬಂದು ಸ್ನಾನ ಮನೆಯೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತು ಬಾತ್ರೂಮ್ ಎಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಎಲ್ಲನೂ ಬಾತ್ರೂಮೆಲ್ಲ ಕ್ಲೀನಾಗಿ ತೊಳೆದಾದ ತಕ್ಷಣ ಸ್ನಾನ ಮಾಡಿಕೊಂಡು ಬಂದು ದೇವ್ರ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಕೂತ್ಕೋತೀನಿ. ದೇವ್ರ ದೀಪ ಹಚ್ಚಾದ್ಮೇಲೆ ಒಂದು 10 ನಿಮಿಷ ರೆಸ್ಟ್ ಮಾಡ್ತೀನಿ. 10 ನಿಮಿಷ ರೆಸ್ಟ್ ಮಾಡ್ತಾ ಇದ್ದಂಗೆ ಬರೀ ಕೂತ್ಕೊಂಡೇ ಇರೋದಿಲ್ಲ. ನನಗೆ ಸ್ಯಾರಿ ಬೇಕಾ, ಯಾವ ಸ್ಯಾರಿ ಹಾಕೊಂಡೋಗ್ಲಿ ಇವತ್ತು, ಯಾವ ವಾಚ್ ಹಾಕೊಂಡೋಗ್ಲಿ, ವ್ಯಾನಿಟಿ ಬ್ಯಾಗ್ ಬೇಕಾ ಇವತ್ತು, ಯಾವ ಥರ ವ್ಯಾನಿಟಿ ಬ್ಯಾಗ್ ತೊಗೊಂಡೋಗೋದು ಇವತ್ತು, ಯಾವ ಥರ ಬಿಂದಿ ಹಾಕೊಂಡೋಗೋದು, ಅದನ್ನೆಲ್ಲನೂ ಕುತ್ಕೊಂಡು ಒಂದು 10 ನಿಮಿಷಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ನನಗೆ ಡ್ಯೂಟಿಗೆ ಹೋಗೋಕ್ಕೆ ಏನೇನು ಬೇಕು, ಯಾವ ಥರ ಚಪ್ಪಲಿ ಹಾಕೊಂಡು, ತಲೆ ಒಳಗಡೆ ಓಡ್ತಾ ಇರುತ್ತೆ ಈ ಸ್ಯಾರಿ ಹಾಕೊಳ್ಳೋಣ, ಈ ಸ್ಯಾರಿ. ಅದೊಂದು ನನಗೆ ಟೈಮು ಹೆಂಗಾಗುತ್ತೆ ಅಂದರೆ ಹೋಗೋ ಟೈಮಲ್ಲಿ ಒಂದೊಂದು ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಅದೇ ಅರ್ಧ ಸ್ವಲ್ಪ ಟೈಮ್ ತಿನ್ನುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನಾನು ಬೇಗ ಬೇಗನೆ ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ರೆಡಿ ಮಾಡ್ಕೊಂಡಾಗ ಏನಾಗುತ್ತೆ, ಮಧ್ಯದಲ್ಲಿ ಕೆಲವೊಂದು ಎಕ್ಸ್ಟ್ರಾ ಕೆಲಸಗಳು ಸಿಗುತ್ತೆ. ಏನು ಕೆಲಸಗಳು? ದೇವ್ರ ಪೂಜೆ ಸಾಮಾನು ತೊಳೆಯೋದು ಎಕ್ಸ್ಟ್ರಾ ಕೆಲಸ ಅಂತಂದರೆ ನಮ್ಮ ಮನೆಯಲ್ಲಿ ಅದೇನೆ. ಆಮೇಲೆ ಎಕ್ಸ್ಟ್ರಾ ಕೆಲಸಗಳು ಅಂತಂದರೆ ಹಬ್ಬಗಳಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು, ಎಕ್ಸ್ಟ್ರಾ ಡೀಪ್ ಕ್ಲೀನ್ಗಳು ಮಾಡೋದು. ಇದು ಮಾತ್ರ ನನಗೆ ತುಂಬಾ ಕಷ್ಟವಾಗಿರೋ ಕೆಲಸ. ಅದೇ ಕಾರಣಕ್ಕೆ ನಾನು ಏನು ಮಾಡ್ತೀನಿ, ಅಲ್ಲಿ ಕೆಲಸಗಳನ್ನು ಅಲ್ಲಲ್ಲೇ ಮಾಡ್ಕೊಳ್ಳೋದು, ಬಾಕ್ಸ್ಗಳು ತೊಳೆಯೋದು, ಅಲ್ಲೇ ತೊಳೆದು ಅಲ್ಲೇ ಸೋರಾಕ್ಬಿಟ್ರೆ ಒಣ್ಕೊಂಬಿಡುತ್ತೆ. ಆಮೇಲೆ ಪಾತ್ರೆ ಸ್ಟ್ಯಾಂಡನ್ನು ಅಷ್ಟೇ, ಯಾವ್ಯಾವ ಹೊತ್ತು ತೊಳ್ಕೊಬೇಕು, ಯಾವ್ಯಾವ ಹೊತ್ತು ಒರೆಸ್ಕೊಬೇಕು, ಏನೇನಿದೆ ಆ ಕೆಲಸಗಳನ್ನ ಅಲ್ಲಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಇದೆಲ್ಲ ಕೆಲಸ ಮಾಡೋ ತನಕ ಹೆಚ್ಚು ಕಡಿಮೆ ನನಗೆ 8:30 8:45 ಟೈಮ್ ಆಗ್ಬಿಡುತ್ತೆ. 8:45 ನಾನು ಇಷ್ಟೆಲ್ಲ ಕೆಲಸಗಳನ್ನು ನಾನು ಮಾಡ್ಕೊಂಡಿರಲೇಬೇಕು. ಆ ಟೈಮಲ್ಲಿ ಮನೆಯವರು ಇನ್ನೇನಕ್ಕೋ ಕೂಗಿರ್ತಾರೆ, ಮನೆಯವ್ರಿಗೆ ಏನೇನು ರೆಡಿ ಮಾಡ್ಕೊಡು, ಕರ್ಚೀಫು, ಬಟ್ಟೆ, ಅವ್ರಿಗೆ ಟವಲ್ಲು, ಆಮೇಲೆ ಪೂಜೆ ಮಾಡ್ಬೇಕಣಮ್ಮ, ನನಗೆ ಹೂವು ಎಲ್ಲಿಟ್ಟಿದ್ಯಾ, ಹೂವು ತಂದು ಕೊಡೋದು, ಅದೆಲ್ಲ ರೆಡಿ ಮಾಡಿರ್ತೀನಿ. ಈ ಮಧ್ಯದಲ್ಲೇ ಮಕ್ಕಳು, ಅಮ್ಮ ನನಗೆ ಕಾಫಿ ಬೇಕು, ಅಮ್ಮ ಅದು ಎಲ್ಲಿಟ್ಟಿದ್ಯಮ್ಮ, ಅಮ್ಮ ಈ ನೋಟ್ಸ್ ಎಲ್ಲಿಟ್ಟಿದ್ಯಮ್ಮ, ಅದನ್ನು ಬರ್ದಿಲ್ಲ ಅಮ್ಮ, ಅಮ್ಮ ಇದು ಬೇಕಮ್ಮ ಅದು ಬೇಕಮ್ಮ ಅಂತ ಕೂಗೋದು. ಆಗ ಅವುಗಳ ಮಧ್ಯದಲ್ಲಿ ತರಕಾರಿಯವರು, ಹೂವಿನವ್ರು ಬಂದಿರ್ತಾರೆ. ಇವುಗಳೆಲ್ಲ ಮಧ್ಯದಲ್ಲಿ ಮನೆಯಲ್ಲಿ ಯಾರಾದರೂ ನೆಂಟರು ಬಂದಿರ್ತಾರೆ ಅಂತಂದರೆ ಅವ್ರ ಜೊತೆನೂ ಮಾತಾಡಬೇಕು. ಇದನ್ನೆಲ್ಲ ಒಂಥರ ಮಲ್ಟಿ ಟಾಸ್ಕ್ ಇದ್ದಂಗೆ, ಬರೀ ಕೆಲಸಗಳು ಇದ್ದರೆ ಆಗೋದಿಲ್ಲ. ಇದೆಲ್ಲ ನಾನು ಒಂಥರ ಮಲ್ಟಿ ಟಾಸ್ಕ್ ಇದ್ದಂಗೆ. ಮಲ್ಟಿ ಟಾಸ್ಕ್ ಇದ್ದಂಗೆ ಅಂತಂದರೆ ಈ ಮಲ್ಟಿ ಟಾಸ್ಕ್ಗೆ ರೆಡಿ ಆಗಬೇಕು ಅಂತಂದರೆ ನಮ್ಗೆ ಎನರ್ಜಿ ಬೇಕೇ ಬೇಕಲ್ವ, ನಮ್ಮ ಆರೋಗ್ಯನೂ ನಾವು ಕಾಪಾಡ್ಕೊಬೇಕಲ್ವ. ಪ್ರತಿಯೊಂದು ಹೆಣ್ಮಕ್ಳು ಮಾಡೋ ತಪ್ಪು ಏನಂತಂದರೆ ಮನೆಯವ್ರನ್ನೆಲ್ಲಾನು ನೋಡ್ತೀವಿ, ನಮ್ಮನ್ನು ನಾವು ನೋಡ್ಕೊಳಕ್ಕಾಗೋದಿಲ್ಲ. ಅದು ನಿಜವಾಗ್ಲೂ ನಮ್ಮ ಆರೋಗ್ಯನ ನಾವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ ಅಂತಂದರೆ, ಊಟ ಮಾಡೋದು ಮನೇಲಿರೋ ಹೆಣ್ಮಕ್ಳಂತೂ 10 ಗಂಟೆ 11 ಗಂಟೆ ಮೇಲೆ ಮಾಡ್ತಾರೆ. ಆ ತಪ್ಪು ನಾವು ಮಾಡಬಾರ್ದು. ಏನಿದು 9 ಗಂಟೆ 10 ಗಂಟೆ ಒಳಗಡೆ ತಿಂಡಿ ತಿನ್ಕೊಂಬಿಟ್ಟು 1 2 ಗಂಟೆ 3 ಗಂಟೆಗೆ ಊಟ ಮಾಡಿಕೊಂಡು ನೈಟು 8 ಗಂಟೆ ಒಳಗಡೆ ಊಟ ಮುಗಿಸ್ಬಿಟ್ರೆ ಎಲ್ಲರ ಆರೋಗ್ಯನೂ ಚೆನ್ನಾಗಿರುತ್ತೆ. ಡ್ಯೂಟಿಗೆ ಹೋಗೋ ಹೆಣ್ಮಕ್ಳರು ಅರಿಬಿರಿ ಹೊಟ್ಟೆ ತುಂಬನೂ ತಿನ್ನೋಕ್ಕಾಗೋದಿಲ್ಲ, ಅಥವಾ ನೆಮ್ಮದಿಗೂ ಊಟ ಮಾಡೋಕ್ಕಾಗೋದಿಲ್ಲ, ನೆಮ್ಮದಿ ತಲೆ ಬಾಚೋಕ್ಕಾಗೋದಿಲ್ಲ, ಎಲ್ಲ ಹರಿಬಿರಿಲಿ ಓಡ್ತಾ ಇರ್ತೀವಿ. ಓಡ್ತೀವಿ ಅನ್ನೋ ಮಾತ್ರಕ್ಕೆ ನಮ್ಮ ಆರೋಗ್ಯ ಬಗ್ಗೆನೂ ನಾವು ಗಮನ ಕೊಡಲೇಬೇಕಲ್ವ. ಆ ಗಮನ ಕೊಡಬೇಕು ಅಂತಂದರೆ ಬಿಸಿ ನೀರು ಕುಡಿಯೋದು, ತಂಗಳು ತಿನ್ನಬಾರ್ದು, ಬೇಡ ನಮ್ಮ ದೇಹಕ್ಕೆ ಏನು ಒಗ್ಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಕೆಲವ್ರಿಗೆ ಮಜ್ಜಿಗೆ ಕುಡಿದ್ರಾಗಲ್ಲ, ಕೆಲವ್ರಿಗೆ ಶರ್ಬತ್ ಕುಡಿದ್ರಾಗಲ್ಲ, ಇನ್ನು ಕೆಲವ್ರಿಗೆ ಏನಾಗುತ್ತೆ, ಕೆಲವು ತರಕಾರಿಗಳು ತಿಂದರೆ ಆಗಲ್ಲ. ಬದನೆಕಾಯಿ ತಿಂದರೆ ಮೈ ಕಡಿತ, ಆಲೂಗೆಡ್ಡೆ ತಿಂದರೆ ಬೆನ್ನೋವು, ಕೆಲವೊಂದು ಕಾಳುಗಳಿರುತ್ತೆ ಅವುಗಳಲ್ಲಿ ತಿಂದರೆ ವಾಯು, ಎದೆ ಉರಿ, ಮಂಡಿ ಹಿಡ್ಕೊಳ್ತು, ಬೆನ್ನು ಬರುತ್ತೆ, ಸೊಂಟ ನೋವು ಬರುತ್ತೆ, ಈ ಥರ ಎಲ್ಲ ಇರುತ್ತೆ. ಅವ್ರವ್ರ ಆರೋಗ್ಯ ಹೇಗೆ ಇರುತ್ತೆ ಅನ್ನೋದು ನೋಡ್ಕೋಬೇಕಲ್ವ. ನೋಡಿಕೊಂಡು ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದನ್ನು ಮೊದಲು ನಮ್ಮನ್ನು ನಾವು ಕಲಿಬೇಕು. ಯಾಕೆಂದರೆ ನಾವು ಮಲ್ಕೊಂಡ್ರೆ ಯಾರೂ ಬರೋದಿಲ್ಲ. ನಾವು ಒಂದಿನ ಮಲ್ಕೊಂಡ್ರೆ ಸಾಕು, ಗಂಡಾಗಿರೋರು ಏನಂತಾರೆ ಗೊತ್ತಾ, ನಿಂದಿದೇ ರಾಮಾಯಣ ಆಯಿತು ದಿನವಹಿ ಅಂತಾರೆ. ಅವ್ರು ದಿನ ಮಲ್ಕೊಂಡಿದ್ರು ಲೆಕ್ಕಕ್ಕಿರೋದಿಲ್ಲ. ಇನ್ನು ಎನರ್ಜಿ ಅನ್ನೋದು ಹೆಣ್ಮಕ್ಳೇ, ಹೆಣ್ಮಕ್ಳೇ ರಾಜ, ಹೆಣ್ಮಕ್ಳೇ ರಾಣಿ ಅಂತಲೇ ಹೇಳ್ಬೋದು. ಈ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಡ್ಯೂಟಿ ರೆಡಿ ಮಾಡಿಕೊಂಡು ಎಲ್ಲ ಹೋಗಿ ಡ್ಯೂಟಿಯಿಂದ ಬಂದ ಮೇಲೆ ಒಂದು ಹಾಫ್ ಆನ್ ಅವರ್ ರೆಸ್ಟ್ ತಗೊಂಡು ಮತ್ತೆ ಕಾಫಿ ಮಾಡಿ ಕುಡ್ಕೊಂಡು ಮತ್ತೆ ಊಟದ ಬಾಕ್ಸ್ ಎಲ್ಲ ತೊಳೆದಿಟ್ಟು ಕೈಕಾಲು ಮುಖ ತೊಳೆದು ದೇವರು ದೀಪ ಹಚ್ಚಿ ರಾತ್ರಿ ಏನು ಬೇಕು ಏನು ಬೇಡ ಅಂತನ್ನೋದು ನೋಡಿಕೊಂಡು ಮಕ್ಳಿಗೆ ಏನು ಬೇಕು ಏನು ಬೇಡ, ಗಂಡಿಗೆ ಏನು ಬೇಕು ಏನು ಬೇಡ ಎಲ್ಲನೂ ವಿಚಾರಿಸ್ಕೊಂಡು ಅವ್ರು ಬೇಕು ಬೇಡಗಳನ್ನ ನೋಡಿಕೊಂಡು ಮತ್ತೆ ಟಾಸ್ಕಿಗೆ ಹೆಣ್ಮಕ್ಳು ರೆಡಿ ಆಗಬೇಕು. ಯಾವತ್ತೂ ಮುಗಿದೇ ಇರೋವಂತಹ ಕೆಲಸ, ಮುಗಿದೇ ಇರೋ ಒಂದು ಆಟದ ಮೈದಾನ ಈ ಅಡುಗೆ ಮನೆ, ಮನೆ ಕೆಲಸ ಅನ್ನೋದು, ಗೃಹಿಣಿ ಅನ್ನೋದು ಒಂದು ಮುಗಿದೇ ಇರೋ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾವತ್ತೂ ಮೈದಾನ ರೆಡಿ ಆಗ್ತಾ ಇರುತ್ತೆ, ನಾವು ಸಹ ಪ್ರಿಪೇರ್ ಆಗ್ತಾನೆ ಇರ್ತೀವಿ, ಹೌದಲ್ವಾ? ಯಾಕೆಂದರೆ ಒಂದು ಚೂರು ನಾವು ನೆಗ್ಲೆಕ್ಟ್ ಮಾಡ್ತು ಅಂದರೆ ಇದು ಯಾವುದನ್ನು ನಾವು ಮಾಡೋಕ್ಕಾಗೋದಿಲ್ಲ. ಮುಂಜಾಗ್ರತಾ ಕ್ರಮವಾಗಿ ನಾವು ಏನೇನು ಕೆಲಸಗಳನ್ನ ಮಾಡ್ಕೋಬೇಕು ಅದು ಕೆಲಸ ಮಾಡ್ಕೊಳ್ತಾನೆ ಇರಬೇಕು. ಅದ್ರ ಜೊತೆಗೆ ನಮ್ಮ ಆರೋಗ್ಯನೂ ನೋಡ್ಕೋಬೇಕು. ಯಾವತ್ತು ನಾವು ನೆಗ್ಲೆಕ್ಟ್ ಮಾಡಿ ನಾಳೆ ಮಾಡ್ಕೋತೀವಿ ಅಂತ ಅಂತೀವೋ ಅವತ್ತಿಗಂತೂ ಆ ಕೆಲಸ ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ. ಜೊತೆಗೆ ಅನವಶ್ಯಕವಾಗಿ ಮಾತುಗಳು ಅಥವಾ ಅನವಶ್ಯಕವಾದ ಫೋನ್ಗಳು ಉಪಯೋಗಿಸ್ದೇ ಇದ್ರಂತೂ ಅದರಷ್ಟು ಟೈಮ್ ಉಳಿತಾಯ ಇನ್ಯಾವುದೂ ಇಲ್ಲ. ಬರೀ ಮನೆ ಕೆಲಸನ ಅಂದರೆ ಮನೆ ಕೆಲಸ ಅಲ್ಲದೆ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಕೆಲಸಗಳು ಬಂದ್ಬಿಡುತ್ತೆ. ಎಷ್ಟೋ ಸಲ ಗಂಡಂಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ಗೆಲ್ಲ ಹುಡ್ಕೊಡ್ಬೇಕಾಗುತ್ತೆ. ಕೆಲವೊಂದು ಸಲ ಹಾಸ್ಪಿಟ್ಲುಗಳು ಕೆಲವರು ಸೇರಿರ್ತಾರೆ, ಊಟ ತೊಗೊಂಡು ಬಾಮ್ಮ ಅಂತ ಫೋನ್ ಮಾಡ್ತಾರೆ. ಕೆಲವೊಂದು ಸಲ ಫ್ರೆಂಡ್ಗಳು ಬರ್ತಾರೆ, ಅವ್ರಿಗೆ ತಿಂಡಿ ಮಾಡು ಅಂತ ಹೇಳ್ತಾರೆ. ಎಷ್ಟೋ ಕೆಲವೊಂದು ಸಲಗಳಲ್ಲಿ ನಮಗೆ ಗೊತ್ತಿಲ್ಲದೆ ನನ್ನ ಪಕ್ಕದ ಮನೆಯವ್ರು ಬಂದಿರ್ತಾರೆ, ಅವರಿಗೆ ತಿಂಡಿ ಮಾಡಿಕೊಡೋದು, ಕಾಫಿ ಮಾಡಿಕೊಡೋದು, ಅವ್ರ ಜೊತೆ ಮಾತಾಡೋದು, ಇದೆಲ್ಲ ಎಕ್ಸ್ಟ್ರಾ ಕೆಲಸಗಳು ಇರುತ್ತೆ. ಎಷ್ಟೋ ಸಲ ನಾವು ಹಾಕೊಂಡು ಹೋಗೋ ಡ್ರೆಸ್ಸು ಸಹ ಹೊಲಿಗೆ ಬಿಟ್ಟೋಗಿರುತ್ತೆ, ಗುಂಡಿ ಕಿತ್ತೋಗಿರುತ್ತೆ, ಮಕ್ಕಳು ಬೆಲ್ಟು ಹಾಳಾಗಿರುತ್ತೆ, ಸಾಕ್ಸ್ ಹಾಳಾಗಿರುತ್ತೆ, ಬೇರೆ ಎಲ್ಲೋ ಹಾಕಿರ್ತೀವಿ, ಲೇಸು ಕಿತ್ತೋಗಿರುತ್ತೆ, ಅದು ಬೇರೆ ಲೇಸ್ ಎಲ್ಲೋ ಇಟ್ಟಿರ್ತೀವಿ, ಅದನ್ನ ಹುಡುಕೋ ಅಂಥ ಟೈಮು, ಇದೇ ಎಕ್ಸ್ಟ್ರಾ ಕೆಲಸಗಳು ಇರುತ್ತೆ. ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ Time management ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ಎಕ್ಸ್ಟ್ರಾ ಕೆಲಸಗಳನ್ನ ಜೊತೆಗೆ Time management ಅನ್ನೋದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಇದೆಲ್ಲರ ಜೊತೆಗೆ ಕೋಪನೂ ಬರುತ್ತೆ, ಸಿಟ್ಟಂತೂ ಸಿಕ್ಕಾಪಟ್ಟೆ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಯಾರ ಮೇಲೂ ತೀರ್ಸೋದಕ್ಕಾಗಲ್ಲ. ಆದರೆ ಮುಖ್ಯವಾಗಿ ನಮ್ಮ ಮೇಲೆ ನಾವು ಅದನ್ನು ಅರ್ಥ ಮಾಡಿಕೊಂಡು ಜೀವನ ನಡೆಯೋದಿದೆಯಲ್ಲ, ಅದು ತುಂಬ ಖುಷಿಯಾಗುತ್ತೆ. ಕೆಲ್ಸಕ್ಕೆ ಹೋಗೋರೇ ಆಗಲಿ, ಮನೇಲಿರೋರೇ ಆಗಿರಲಿ, ಎಲ್ಲರಿಗೂ ಟೈಮೇ ಮುಖ್ಯವಾಗಿರೋದು. ಅದೊಂದು ಸರಿಯಾಗಿದ್ಬಿಡ್ತು ಅಂದರೆ ಜೀವನ ಎಲ್ಲ ನೆಟ್ಟಿಗಿರುತ್ತೆ. ನಮ್ಮ ಆರೋಗ್ಯನೂ ನೋಡಿಕೊಂಡು ಮನೆ ಮಕ್ಕಳು ಎಲ್ಲ ನೋಡ್ಕೊಂಡು ಹೋಗಿದೆ ಇದಿಲ್ಲ, ಅದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you.